ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಜಾಪುರ ಗ್ರಾಮದಿಂದ ಇಟ್ಟಂಗೂರು ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿರುವ ರಾಜ ಕಾಲುವೆಯನ್ನು ಅಭಿವೃದ್ಧಿಪಡಿಸಲು ಇಂದು ಗುದ್ದಲಿ ಪೂಜೆ ನೆರವೇರಿಸಿದ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಮತ್ತು ವಿಧಾನ ಪರಿಷತ್ ಮಾಜಿ ಸದಸ್ಯ ಸಿಆರ್ ಮನೋಹರ್ ಅವರು. ಹಾಗೆಯೇ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಲಾಯಿತು ಮತ್ತು ಸರ್ಜಾಪುರ ವರ್ತೂರು ಮುಖ್ಯ ರಸ್ತೆಯ ಕಾಮನಹಳ್ಳಿ ಸರ್ಕಲ್ ರಸ್ತೆ ಕಾಮಗಾರಿಗೆ ಶಾಸಕ ಬಿ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕಾಮಗಾರಿಯು ಗುಣಮಟ್ಟದಿಂದ ಮಾಡುವಂತೆ ಗುತ್ತಿಗೆದಾರರಿಗೆ ತಿಳಿ ಹೇಳಿದರು. ಸಿಎಂ ಸಿದ್ದರಾಮಯ್ಯರವರ ಸಚಿವ ಸಂಪುಟದಲ್ಲಿ ನಾನು ಕೂಡ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೇನೆ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿರುತ್ತೇನೆ ಎಂದರು. ಸರ್ಜಾಪುರ ಭಾಗದಲ್ಲಿ ಭೂಸ್ವಾಧೀನ ವಿರೋಧಿಸಿ ಅಹೋರಾತ್ರಿ ಪ್ರತಿಭಟನೆ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ನಾನು ಯಾವಾಗಲೂ ರೈತರ ಪರವಾಗಿದ್ದೇನೆ, ಜೊತೆಗೆ ರೈತರ ಪರವಾಗಿ ಎಂದೆಂದಿಗೂ ಇರುತ್ತೇನೆ ಎಂದು ಸ್ಪಷ್ಟನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾರಾಯಣಘಟ್ಟ ಮೋಹನ್ ಬಾಬು, ಕಾಂಗ್ರೆಸ್ ಮುಖಂಡರಾದ ಸರ್ಜಾಪುರ ಶಾಂಬಯ್ಯ, ಕೆಪಿಸಿಸಿ ಸದಸ್ಯರಾದ ತಿಂಡ್ಲು ಸ್ವತ್ತೇಗೌಡರು, ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಲಾವತಿ ಮೂರ್ತಿಕುಮಾರ್, ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಸ್ಎಂ ಶ್ರೀನಿವಾಸ್, ಶ್ರೀನಿವಾಸ್ ಬುಡಗಪ್ಪ, ಸತೀಶ್ ಘೋನಿಘಟ್ಟಾಪುರ, ರಾಮಗೌಡ, ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೋಸಾ ಕೇಶವ ಮೂರ್ತಿ, ಕಾಮನಹಳ್ಳಿ ಮಂಜುನಾಥ ರೆಡ್ಡಿ, ನೆರಿಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೇದಾ ಕೇಶವಮೂರ್ತಿ, ಶ್ರೀನಿವಾಸ್ ಕೂಗೂರು, ಬಸವರಾಜ್, ಜೆಕೆ ಬಾಬು ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಇವತ್ತು ನಮ್ಮ ಸರ್ಜಾಪುರ ಮುಖ್ಯ ರಸ್ತೆ ಮತ್ತು ಸರ್ಜಾಪುರ ಇಟ್ಟಂಗೂರು ವರ್ತೂರು ರಸ್ತೆ, ಇದು ಸುಮಾರು ದಿವಸದಿಂದ ಸ್ವಲ್ಪ ಈ ಕಿರಿದಾದಂಥ ಒಂದು ರಸ್ತೆ ಇದೆ. ಅದನ್ನು ಸ್ವಲ್ಪ ಅಗಲ ಮಾಡಬೇಕು ಅಂತೇಳಿ ಇದನ್ನು ಫಸ್ಟ್ ಡ್ರೈನೇಜ್ ಮಾಡಬೇಕು ಅಂತೇಳಿ ಇವತ್ತು ಒಂದು ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಒದಗಿಸಿದ್ದೀವಿ. ಇದು ಡ್ರೈನೇಜ್ ಆದರೆ ಸ್ವಲ್ಪ ರೋಡು ಅಗಲ ಆಗ್ತದೆ ಮತ್ತು ಡ್ರೈನೇಜು ಆಗೋದ್ರಿಂದ ನೀರು ಕೂಡ ಸರಾಗಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ತಾಲೂಕಿನಲ್ಲಿ ರೈತರು ಹೋರಾಟ ದಿನೇ ದಿನ ಹೆಚ್ಚಾಗ್ತಾ ಇರುವಂಥದ್ದು, ಎಲ್ಲ ಸಂಘಟನೆ ಬೆಂಬಲ ಕೊಡ್ತಾ ಇದ್ದಾರೆ ರೈತರ ಸದನದಲ್ಲಿ ಒಂದು ಮಾತಾಡುವಂಥ
ಇದೆ. ಈಗ ನಾವು ಅವ್ರ ಪರವಾಗಿದ್ದೀವಿ, ನಾವು ಅವ್ರ ಪರವಾಗಿದ್ದೀವಿ, ರೈತರ ಪರವಾಗಿದ್ದೀವಿ. ರೈತರಿಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕೈಲಾದಷ್ಟು ಕೂಡ ಸಹಾಯವನ್ನು ಮಾಡ್ತೀವಿ. ಅದು ಕಾನೂನು ಅಡಿನಲ್ಲಿ, ಕಾನೂನು ಬಿಟ್ಟು ನಾವೇನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ನೋಡೋಣ.
ಸರ್, ಈಗ ಸಚಿವ ಸ್ಥಾನ ಖಾಲಿಯಾಗಿದೆ, ತಾಲೂಕಿನಾದ್ಯಂತ ಜನರೆಲ್ಲ ನಿಮ್ಮ ಆಗ್ಲಿ ಅಂತ ಒತ್ತಾಯಿಸಿ ಮಾಡ್ತಿದ್ದಾರೆ.
ನಿಮ್ಮ ಅಭಿಮಾನಿಗಳಾಗಿರುವಂಥದ್ದು
ಹೌದಪ್ಪ, ಈಗ ಸಹಜವಾಗಿ ನಮಗೂ ನಮಗೂ ಆಸೆ ಇರ್ತದೆ, ನಾವು ಆಕಾಂಕ್ಷೆನೇ.
ಸಚಿವ ಸ್ಥಾನ ಆಗ್ತೀರಾ ನಿರೀಕ್ಷೆ ಇದೆಯಾ ಅಂತ?
ಅದೆಲ್ಲ ನಾವು ಹೇಳೋಕ್ಕಾಗ್ತದಾ? ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ತೀರ್ಮಾನದ ಮೇಲೆ ನಾವೆಲ್ಲರೂ ಕೂಡ ಭದ್ರಾಗಿರ್ತೀವಿ, ಆ ಥರ.
ತಾವು ಆಕಾಂಕ್ಷಿನ ಸರ್?
ಅಲ್ಲ, ನಿಮ್ಮ ನಿಮ್ಮ ಒಂದು ಆಸೆ ಸರ್ ಇದೆಯಾ ಇಲ್ವಾ ಅಂತ?
ಹೌದು, ನಾನು ಒಬ್ಬ ಆಕಾಂಕ್ಷಿನೇ, ಹಂಡ್ರೆಡ್ ಪರ್ಸೆಂಟ್ ಆಕಾಂಕ್ಷಿನೇ.
ಅಲ್ಲ, ತಾಲೂ ತಾಲೂಕಿನಲ್ಲಿ ನಿಮ್ಮ ಅಭಿಮಾನಿಗಳಾಗಿರುವಂಥದ್ದು, ಕಾರ್ಯಕರ್ತ ಆಗಿರೋ ಒತ್ತಾಯ ಮಾಡ್ತಿರುವಂಥದ್ದು ಹಾಗೆ ಹಾಗೆ ಅಂತ ಯಾವ್ದು ಕೇಳ್ತೀರಾ ನಮಗೂ ಕೊಡಿ ಅಂತ ಅಂತ
ಹೌದಪ್ಪ, ನಾನು ಆಕಾಂಕ್ಷಿನೇ ಅಂತ ಹೇಳಿದ್ನಲ್ಲ. ನಮ್ಮ ಹೌದು, ನಮ್ಮ ನಾವು ಒಬ್ಬ ಆಕಾಂಕ್ಷಿ ಇದ್ದೀನಿ. ಹೈ ಪಕ್ಷದ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಎಲ್ಲ ಕೂಡ ತೀರ್ಮಾನ ಮಾಡ್ತಾರೆ, ಅವ್ರಿಗೆ ಭದ್ರಾಗಿರುತ್ತೆ.
ಸರ್, ರೈತರ ಪರವಾಗಿ ಸದನದಲ್ಲಿ ಧ್ವನಿ ಏನಾದ್ರು ಎತ್ತೀರಾ?
ಅದನ್ನೇ ಮಾತಾಡಿದ್ದು ಇವಾಗ ಅಪ್ಪ. ಸದನದಲ್ಲಿ ರೈತರ ಪರವಾಗಿ ಅಲ್ಲಿ ಹೋದ ಸರಿನೇ ಮಾತಾಡಿದ್ದೀನಿ, ಮತ್ತು ಅದು ರಿಪೀಟ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ನಾನು ಕೂಡ ಮೊನ್ನೆ ಪ್ರೊಟೆಸ್ಟ್ ಮಾಡಿದಾಗಲೂ ಕೂಡ ರೈತರ ಜೊತೆಯಲ್ಲಿದ್ದೆ, ಫ್ರೀಡಮ್ ಪಾರ್ಕಲ್ಲಿದ್ದೆ, ಮತ್ತು ಇಲ್ಲಿ ಸರ್ಜಾಪುರದಲ್ಲಿ ಮಾಡಿದಾಗಿದ್ದೆ, ಮತ್ತು ಇಲ್ಲಿ ಕೆ ತಹಸೀಲ್ದಾರ್ ಆಫೀಸಲ್ಲಿ ಮೇ ಅಲ್ಲಿ ಕರೆದಿದ್ದು ಮೀಟಿಂಗ್ ಕರೆದಿದ್ದು ನಾವು ಡಿ ಸಿ ಕರೆದೆಲ್ಲ ಮಾತಾಡಿದ್ದೀವಿ. ಪ್ರಯತ್ನ ಪಡ್ತಾ ಇದ್ದೀವಿ, ಕಾನೂನಡಿನಲ್ಲಿ ಏನಾಗುತ್ತೋ ಅದನ್ನು ರೈತರಿಗೆ ಸಹಾಯ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಬಿಜೆಪಿ ಅವರು ಆರೋಪ
ಉತ್ತರ ಸಿಕ್ಕಿದೆ ಸರ್, ಹೋದ್ ಸಾರಿ ನೀವು ಸದನದಲ್ಲಿ ಪ್ರಸ್ತಾಪ ಮಾಡಿರೋದು.
ಮಾತಾಡಿದ್ದೆ, ಅದೇ ಉತ್ತರ ಕೊಟ್ಟಿದ್ದಾರೆ. ಅದು ಕಾನೂನಡಿನಲ್ಲಿ ಏನು ಆಗುತ್ತೋ ಅದು ಆಗ್ತದೆ. ನಾನು ಏನಂದರೆ
ಸರ್, ಬಿಜೆಪಿ ಹೇಳ್ತಾರೆ ಸೆಪ್ಟೆಂಬರ್ ಆಗ್ಬೇಕಂತ ಕ್ರಾಂತಿ ಆಗಸ್ಟ್ ಅಲ್ಲಿ ಆಗ್ತಾ ಇದೆ, ರಾಜೀನಾಮೆ ಕೊಡ್ತಾ ಇದ್ದಾರೆ ಬಿಜೆಪಿ ಸಿಎಂ ಬದಲಾವಣೆ ಬಗ್ಗೆ ಬಿಜೆಪಿ ಟೀಕೆ ಮಾಡ್ತಿರೋದು ಈಗಾಗಲೇ ರಾಜ
ಯಾರು ಅರೇ ಅದೆಲ್ಲ ನಮಗೆ ಯಾಕೆ ಅದೇ ಬಿ ಜೆ ಪಿಯವರು ಟೀಕೆ ಮಾಡೋಕ್ಕೆ ಅವ್ರು ಇರೋದು. ಹೌದು, ಅವರು ವಿರೋಧ ಪಕ್ಷದವರು. ಅವ್ರು ವಿರೋಧ ಪಕ್ಷದಲ್ಲಿ ಅವ್ರು ಏನು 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 ಟೀಕೆ ಮಾಡ್ತಾರೋ ಅವರು ಪಕ್ಷದ ಒಂದು ತೀರ್ಮಾನಗಳಿರ್ತವೆ, ಅವ್ರು ಮಾಡ್ಕೊತಾರೆ. ನಮಗೂ ಅದಕ್ಕೆ ಸಂಬಂಧ ಬರಲ್ಲ. ಇವಾಗ ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ, B J P ruling party ಇದ್ದಾಗ ನಾವು ಟೀಕೆಗಳು ಮಾಡ್ತಾ ಇದ್ವಲ್ಲ.
ರಾಜಣ್ಣ ಅವ್ರು ತೆಗೆದಾಕಿರೋ ಉದಾಹರಣೆ ಹೇಳ್ತಾ ಇದ್ದಾರೆ.
ಏನೇನು
ಕಾಂಗ್ರೆಸ್ ಅಲ್ಲಿ ಸತ್ಯವಂತರಿಗೆ ಮತ್ತು ನಿಷ್ಠಾವಂತರಿಗೆ ಬೆಲೆ ಇಲ್ಲ ಅಂತ ಹೇಳ್ತಾರೆ, ಬಿಜೆಪಿ ಹೇಳ್ತಾರಂತದ್ದು.
ಯಾರು ಏನಂದರೆ ಅದು ಮಾತಾಡ್ತಾ ಇದ್ರೆ ಏನು ಹೈಕಮಾಂಡು ಕಣ್ಮುಚ್ಕೊಂಡಿರ್ತದ? ಹೆಂಗೆ ಅಂದರೆ ಮಾತಾಡೋಕ್ಕಾಗಲ್ಲಪ್ಪ. ಪಕ್ಷದಲ್ಲಿ ಒಂದು ನಿಯಮ ನೀತಿ ಎಲ್ಲ ಇರ್ತವೆ, ಅದ್ರ ಅಡಿನಲ್ಲೇ ನಾವು ಹೋಗ್ಬೇಕು. ಏನಂದರೆ ಅದು ಮಾತಾಡ್ಬಿಟ್ರೆ ಹೈಕಮಾಂಡ್ ಕೇಳ್ಬಿಡ್ತದ? ಕೇಳೋದಿಲ್ಲ.
ಸರ್, ಈಗ ಬೊಮ್ಮಸಂದ್ರ ಮೆಟ್ರೋ ಪ್ರಾರಂಭ ಆಗಿದೆ, ಮತ್ತೆ ವಿಸ್ತರಣೆ
ಸರ್,
ಆ ವಿಸ್ತರಣೆ ಆಗೋದಕ್ಕೂ ಕೂಡ ನಾಳೆ ಹತ್ತೊಂಬತ್ತನೇ ತಾರೀಕು ಕ್ವಶನ್ ಹಾಕಿದ್ದೀನಿ, ಮತ್ತು ವಿಸ್ತರಣೆಯೂ ಕೂಡ ಅತ್ತಿಬೆಲೆವರೆಗೂ ಆಗ್ತದೆ.
ಯಾವಾಗ?
ಮತಗಳತನ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ? ಮತಗಳ್ಳತನ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ
ನೋಡ್ರಿ, ಕಾನೂನಡಿನಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ತಪ್ಪೇನೇನೆ. ಇವತ್ತು ಒಂದೊಂದು ಒಂದು ಮನೆಯಲ್ಲಿ ಎಂಬತ್ತು ತೊಂಬತ್ತು ಮ ಓಟ್ಗಳು ಒಂದು ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಇರ್ತಾವ? ಆ ಥರ ಎಲ್ಲನೂ ಕೂಡ ಮಿಸ್ಯೂಸ್ ಆಗಿದೆ. ಅದನ್ನೇ ನಮ್ಮ ಮಾನ್ಯ ನಮ್ಮ ರಾಹುಲ್ ಗಾಂಧಿಯವರು ಅದನ್ನು ಇವತ್ತು ಪಬ್ಲಿಕ್ಕಲ್ಲಿ ಇಟ್ಟಿದ್ದಾರೆ. ಇವೆಲ್ಲ ಸರಿಪಡಿಸ್ಬೇಕು ಅನ್ನುವಂಥದ್ದು ನಮ್ಮ ವಾದ, ನಮ್ಮ ಪಕ್ಷದ ವಾದ. ಇವತ್ತು ಈ ಥರ ಆಗ್ಬಿಟ್ರೆ ದೇಶದಲ್ಲಿ ವ್ಯವಸ್ಥೆ ಉಳಿತಾವ ಉಳಿತಾವ ಉಳಿ ಉಳಿ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲ ಸರಿಯಾಗಿ ಕರೆಕ್ಟಾಗಿ ನಡಿಬೇಕು.
ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ.
ಯಾವುದು ಎಲ್ಲ ಕಡೆನೂ ನಡೆದಿದ್ದಾವೆ. ನಡೆದಿರೋದಕ್ಕೋಸ್ಕರನೇ ಇವತ್ತು ನಮ್ಮ ಮಾನ್ಯ ನಮ್ಮ ರಾ ಪಕ್ಷದ ನಾಯಕರು ಇವತ್ತು ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ಏನಿದೆಯೋ ಅದು ಕಾನೂನು ಅಡಿನಲ್ಲಿ ಏನಾಗುತ್ತೋ ಅದು ಆಗಬೇಕು, ಅದಾಗ್ತದೆ.
ಅಲ್ಲ ಸರ್, ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ ಹೇಳ್ತಾರೆ ಇವರು ನೂರ ಮೂವತ್ತಾರು ಸೀಟ್ ಗೆದ್ದಾಗ ಮತಗಳ್ಳತನ ಆಗಿಲ್ಲ, ಈ ಎಂ ಪಿ ಎಲೆಕ್ಷನ್ ಮಾತ್ರ ಮತಗಳ್ಳತನ ಆಯ್ತಾ ಅಂತ ಕೇಳ್ತಾರೆ.
ಸರ್, ಈ ಭಾಗದಲ್ಲಿ ಪ್ರತಿನಿತ್ಯ.
ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಯಾವಾಗಲೂ ಆಗಿರಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ಆಗಿದೆ. ಅದನ್ನು ಇವತ್ತು ಗೊತ್ತಿರೋದಕ್ಕೋಸ್ಕರನೇ ನಮ್ಮ ನಾಯಕರು ರಾಹುಲ್ ಗಾಂಧಿಯವರು ಅದನ್ನು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಅದು ಸತ್ಯಾಸತ್ಯತೆ ಇವತ್ತು ಎನ್ಕ್ವೈರಿ ಆಗಲಿ, ಅದು ಏನಾಗುತ್ತೆ ಅಂತೇಳಿ ಗೊತ್ತಾಗುತ್ತೆ.
ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಚಾಲನೆ ಕೊಡಲಿಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರು ಸರ್ಜಾಪುರಕ್ಕೆ ಬಂದಿದ್ದಾರೆ. ಇಡೀ ತಾಲೂಕಿನ ಇವ ಹಿಂದೆಂದೂ ಕಾಣ್ದಂಗೆ ಅವರ ಒಂದು ಶಾಸಕರಾದಂಥ ಶಾಸಕರಾದ ಮೇಲೆ ಇದು ಸತತವಾಗಿ ಮೂರನೇ ಬಾರಿ ಶಾಸಕರಾಗಿದ್ದಾರೆ. ಇಡೀ ತಾಲೂಕಿನಲ್ಲಿ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳನ್ನ ಅವರ ಗಮನಕ್ಕೆ ಬಂದಿದ್ದನ್ನು ರಾತ್ರಿ ಹಗಲು ಓಡಾಟ ಮಾಡಿ ಆ ಒಂದು ಕೆಲಸಗಳನ್ನ ಸಂಪೂರ್ಣ ಮಾಡ್ತಕ್ಕಂಥ ಒಂದು ಕೀರ್ತಿ ಸನ್ಮಾನ್ಯ ಬಿ ಶಿವಣ್ಣ ಅವ್ರಿಗಿದೆ. ನಮ್ಮ ತಾಲೂಕು ತುಂಬ ಅಭಿವೃದ್ಧಿ ಹೊಂದುತ್ತಾ ಇದೆ ಅಂದರೆ ಅದು ಶಿವಣ್ಣ ಅವರು ಕಾರಣ.
ಸಚಿವ ಸ್ಥಾನ ಆಗಲಿ ಅಂತ ಒತ್ತಾಯ ಮಾಡ್ತಾರೆ ಸರ್.
ಇವತ್ತು ಇಡೀ ನಮ್ಮ ತಾಲೂಕಿಂದ ಆಗಲಿ ನಮ್ಮ ಭಾಗದಿಂದ ಆಗಲಿ ಸ ನಮ್ಮ ಬಿ ಶಿವಣ್ಣ ಅವರು ತುಂಬ ಒಂದು ಪಕ್ಷ ನಿಷ್ಠ ಶಾಸಕರು. ಅವರು ಸತ ಎರಡು ಬಾರಿ ಸೋತು ಮೂರು ಬಾರಿ ಸತತವಾಗಿ ಗೆದ್ದಿದ್ದಾರೆ. ತುಂಬ ಸೀನಿಯಾರಿಟಿ ಇದೆ, ಪಕ್ಷಕ್ಕೆ ತಳಮಟ್ಟದಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ.
ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಟ್ಟಂಗೂರು ರಸ್ತೆಯ ರಸ್ತೆಯ ಒಳಚರಂಡಿ ಅಂದರೆ ರಾಜಕಾಲುವೆಯನ್ನು ನಮ್ಮ ಜನಪ್ರಿಯ ಶಾಸಕರಾದಂತಹ ಹ್ಯಾಟ್ರಿಕ್ ಶಾಸಕರಾದಂತಹ ಎಂ ಬಿ ಶಿವಣ್ಣನವರ ಅನುದಾನದಲ್ಲಿ ನೇತೃತ್ವದಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಲಾಯಿತು. ಇದಕ್ಕೆ ಸಹಕರಿಸಿದಂತಹ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹೈಕಮಾಂಡು ಮತ್ತೆಲ್ಲ ಮಾಜಿ ಸ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು, ಎಲ್ಲ ಗ್ರಾಮ ಪಂಚಾಯಿತಿ ಗ್ರಾಮದ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ hat trick M L A ಅವರಾದಂಥ ಶಿವಣ್ಣನವರು ಸಚಿವರಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ.
ಏನಿವತ್ತು ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣ ಸಾಹೇಬರು ನಮ್ಮ ಸರ್ಜಾಪುರ ಮತ್ತು ಇಟ್ಟಂಗೂರು ರಸ್ತೆಯಲ್ಲಿ ಇರ್ತಕ್ಕಂಥ ರಾಜಕಾಲುವೆಯನ್ನು ಅಭಿವೃದ್ಧಿ ಮಾಡಲು ತಮ್ಮ ವಿಶೇಷ ಅನುದಾನದಲ್ಲಿ ಸುಮಾರು ಒಂದು ಕಾಲು ಕೋಟಿಯಷ್ಟು ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಷಯ. ಹಾಗಾಗಿ ನಮಗೆ ಇನ್ನೂ ಕೆಲವು ಕಾ ಕೆಲಸಗಳು ಬಾಕಿ ಇರೋದರಿಂದ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಭಯ್ಯರವರು ಮತ್ತು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಮತ್ತು ಇನ್ನೊಬ್ಬ ಮಾಜಿ ಅಧ್ಯಕ್ಷರು ಶ್ರೀನಿವಾಸ ಬುಡ್ಗಪ್ಪ ಅವರು ಮತ್ತು ಹಾಲಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸರವರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ನಮ್ಮ ಶಾಸಕರ ಹತ್ರ ಮನವಿಯನ್ನು ಕೊಟ್ಟು ನಮಗೆ ಸರ್ಜಾಪುರಕ್ಕೆ ಇನ್ನೂ ಸ್ವಲ್ಪ ಅನುದಾನಗಳನ್ನ ನಮಗೆ ಬಿಡುಗಡೆ ಮಾಡಬೇಕಂತ ಕೇಳ್ಕೊಂಡಾಗ ಇವರು ಮೊದಲನೇ ಕಾಮಗಾರಿಯಾಗಿ ನಮ್ಮ ನೇತೃತ್ವದಲ್ಲಿ ಈ ರಾಜಕಾಲುವೆನ ಅಭಿವೃದ್ಧಿ ಮಾಡಲು ಮತ್ತು ರಸ್ತೆಯನ್ನು ಕಿರಿದಾಗಿರ್ತಕ್ಕಂಥ ರಸ್ತೆಯನ್ನು ಅಗಲ ಪ ಅಗಲ ಮಾಡಲು ಒಂದು ಒಂದು ಹಣವನ್ನು ಬಿಡುಗಡೆ ಸಹ ಮಾಡಿ ಇವತ್ತು ಗುದ್ದಲಿ ಪೂಜೆ ಮಾಡಿರ್ತಕ್ಕಂಥದ್ದು ಖುಷಿ ಪಡುವಂಥ ವಿಚಾರ.
ಇರೋ ಮಾತಾಡ್ಬಿಟ್ಟು ಹೋಗ್ಬೋದು.
ಹಾಗಾಗಿ ನಮ್ಮ ಹ್ಯಾಟ್ರಿಕ್ ಇರೋ ಹ್ಯಾಟ್ರಿಕ್ ಆಗಿರ್ತಕ್ಕಂಥ ಮೂರು ಬಾರಿ ಶಾಸಕರಾಗಿರ್ತಕ್ಕಂಥ ನಮ್ಮ ಶಿವಣ್ಣವರು, ಅಭಿವೃದ್ಧಿ ಅಧಿಕಾರರಂತಲೇ ಹೆಸರಾಗಿರ್ತಕ್ಕಂಥ ನಮ್ಮ ಶಿವಣ್ಣವರು ನಮ್ಮ ಈ ಕ್ಯಾಬಿನೆಟ್ನಲ್ಲಿ ಸಚಿವರಾಗಲಿ ಅಂತ ಈ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರನ ಕೇಳ್ಕೊಳ್ತೀವಿ. ಮತ್ತೆ ಮತ್ತೆ ಅವರು ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ಲಿ, ನಮ್ಮ ಊರನ್ನ ಮಾದರಿ ಊರನ್ನು ಮಾಡಲಿ ನಮ್ಮ ಶಾಸಕರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಏನು ಈ ದಿನ ಸರ್ಜಾಪುರ ಗ್ರಾಮ ಗ್ರಾಮದಲ್ಲಿ ಸುಮಾರು ಒಂದು ಹತ್ತಿಪ್ಪತ್ತು ವರ್ಷದಿಂದ ಕನಸಿತ್ತು. ಇದು ಸುಮಾರು ಜನ ಪಾಪ ಬಿದ್ದು ಸುಮಾರು ಜನಗಳಿಗೆ ಏಟ್ಗಳು ಆಗಿದೆ. ನಮ್ಮ ಶಾಸಕರ ಬಳಿ ಹೋಗಿದ್ ಬೆಳೆ ಹೋಗಿದಾಗ ಹಣ ಈ ಥರ ಇದೆ, ಚರಂಡಿ ಮಾಡಲೇಬೇಕಣ್ಣ ಅಂದಾಗ ಏನೋ ವಿಶೇಷ ಅನುದಾನ ತಂದು ಈ ದಿನ ನೆರವೇರಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಸುಮಾರು ವರ್ಷಗಳಿಂದ ಈ ಮತ್ತು ಈ ರೋಡನ್ನು ಇಲ್ಲಿಂದ ಕಾಮನಹಳ್ಳಿವರೆಗೂ ಈ ರೋಡು ಮಾಡೋಕ್ಕೆ ಇದ್ರಿಗೂ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅವ್ರಿಗೆ ತುಂಬ ತುಂಬದ ಹೃದಯ ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಮಳೆ ಬೆಳಗ್ಗೆಯಿಂದ ಸತತವಾಗಿ ಮಳೆ ಬಿದ್ದರೂ ಸಹ ಮಳೆಯಲ್ಲಿ ಬಂದು ಪೂಜೆ ಮಾಡಿ ಎಲ್ಲ ಸುಮಾರು ಜನ ನೂರಾರು ಜನ ಬಂದು ಎಮ್ ಎಲ್ ಎ ಒಂದು ಫಂಕ್ಷನ್ ಅಂದಾಗ ಎಲ್ಲ ಪಾಲ್ಗೊಂಡ್ರು. ಅವ್ರಿಗೂ ಈ ಮಳೆ ಪರವಾಗಿ ಅವ್ರಿಗೂ ತುಂಬ ದೂರದ ಧನ್ಯವಾದಗಳು ಹೇಳ್ತೇನೆ. ಯಾಕಂತಂದರೆ ಸುಮಾರು ಜನ ಬಿದ್ದಿದ್ದಾರೆ ಈ ರೋಡಲ್ಲಿ, ಸುಮಾರು ಕಂಪ್ಲೀಟ್ಸ್ ಇದೆ. ನಾವು ನಮ್ಮ ಕೈ ಪಂಚಾಯತಿಯಿಂದ ಮಾಡ್ಬೇಕಂದ್ರೆ ಒಂದು ಕೋಟಿ ರೂಪಾಯಿ ಅನುದಾನ ಮಾಡ್ಬೇಕಂದ್ರೆ ಕಷ್ಟ ಆಗ್ತಿತ್ತು. ಆದ್ರೂ ಶಾಸಕರು ಮಾಡಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಅವರು ಸಚಿವರಾಗಲಿ, ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸರ್ಜಾಪುರ ಗ್ರಾಮದ ಇಟ್ಟಂಗೂರು ರಸ್ತೆ ಶಾಸಕರ ಬಳಿ ಎಲ್ಲ ನಾವು ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಹೋಗಿ ಅವ್ರ ಬಳಿ ನಾವು ಅಣ್ಣ ಈ ಥರ ಈ ರಸ್ತೆ ಕಿರಿದಾಗಿದೆ ಹಾಗೂ ಚರಂಡಿ, ಆ ಚರಂಡಿ ಸ್ವಲ್ಪ ಮಾಡಿಸಿ ರಸ್ತೆನೂ ಅಭಿವೃದ್ಧಿಪಡಿಸ್ಬೇಕಂತ ಹೇಳಿದಾಗ ವಿಶೇಷ ಅನುದಾನದಲ್ಲಿ ನಮ್ಮ ಶಾಸಕರು ಅನುದಾನ ಕೊಟ್ಟು ಈ ದಿನ ಗುದ್ಲಿ ಪೂಜೆ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದವನ್ನು ತಿಳಿಸ್ತೀನಿ ಸರ್ಜಾಪುರ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಪಂಚಾಯಿತಿ ಸದಸ್ಯರ ಪರವಾಗಿ, ಎಲ್ಲರ ಪರವಾಗಿ. ಏನಂದರೆ ನಾವು ಚಿಕ್ಕ ಹುಡುಗರಾಗಿಂದನೂ ಈ ರಸ್ತೆ ಚಿಕ್ಕದಾಗೇ ಇತ್ತು. ಈ ಕಡೆ ಈ ಈ ಇಟ್ಟಂಗೂರು ಈ ಭಾಗ ಹಳ್ಳಿಗಳ ಕಡೆ ಹೋಗೋದು ತುಂಬಾ ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ. ಆ ಡೆವಲಪ್ಮೆಂಟ್ ಆದಾಗ ಯಥೇಚ್ಛವಾಗಿ ಗಾಡಿಗಳು, ವಾಹನಗಳು ಓಡಾಡೋದ್ರಿಂದ ತುಂಬಾ ಟ್ರಾಫಿಕ್ ಸಮಸ್ಯೆ ಹಾಗೂ ಈ ಜನಗಳಿಗೆ ಈ ಒಂದು ರಸ್ತೆಯಲ್ಲಿ ಸಣ್ಣ ಪಣ್ಣ ಆಕ್ಸಿಡೆಂಟ್ಗಳು ಇವೆಲ್ಲ ಆಗಿತ್ತು. ಆ ಪಂಚಾಯಿತಿ ಗಮನಕ್ಕೆ ಬಂದಾಗ ನಾವು ಶಾಸಕರ ಬಳಿ ಹೋಗಿ ಅಣ್ಣ ಹಿಂಗಿದೆ ಇದನ್ನು ಮಾಡಿಕೊಡ್ಬೇಕಂತ ಕೇಳಿದಾಗ ಅವರು ಒಂದು ಖುಷಿಯಿಂದ ಆಯ್ತಪ್ಪ, ಡೆವಲಪ್ಮೆಂಟಿಗೆ ಒಳ್ಳೆ ರೀತಿ ಕೇಳ್ತಾ ಇದ್ದೀರಾ, ಮಾಡಿಸೋಣ ಅಂತೇಳ್ಬಿಟ್ಟು ಈ ದಿನ ಗುದ್ಲಿ ಪೂಜೆ ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಮ್ಮ ಶಿವಣ್ಣವ್ರಿಗೆ ಶುಭಾಶಯ ಹೇಳ್ತಾರೆ. ಅವರು ಮುಂದಿನ ದಿನದಲ್ಲಿ ಸಚಿವರಾಗಲಿ ಅಂತ ನಮ್ಮ ಆನೇಕಲ್ ತಾಲೂಕು ಸರ್ಜಾಪುರ ಗ್ರಾಮ ಎಲ್ಲ ಹಳ್ಳಿಗಳು ಎಲ್ಲರೂ ಸಹಿತ ಅವರಿಗೆ ಸಚಿವರಾಗಲಿ ಅಂತ ಆಸೆ ಇದೆ ನಮಗೆ. ಆಗಲಿ, ದೇವರು ಆ ತಾಯಿ ಎಲ್ಲಮ್ಮನ ಆಶೀರ್ವಾದದಲ್ಲಿ, ಸರ್ವಶಕ್ತಿಗಳ ಆಶೀರ್ವಾದದಲ್ಲಿ ಅವ್ರಾಗಲಿ ಅಂತ ನಾವು ಮನಸ್ಫೂರ್ತಿಯಾಗಿ ಬಯಸ್ತಾ ಇದ್ದೇವೆ.
ಪುರ ಅಭಿವೃದ್ಧಿ ಆಗ್ತಾ ಇದೆ ಅಂದರೆ ನಮ್ಮ ಹರಿಕಾರರಾದ ಶಿವಣ್ಣ ಅವರ ಅನುದಾನದಲ್ಲಿ ಒತ್ತು ಕೊಟ್ಟು ಕೊಡ್ತಾ ಇದ್ದಾರೆ.
ಗಾಡಿ ಎತ್ಕೊಂಬ ಕಾರು
ಆಮೇಲೆ ಈಗ ಇದಕ್ಕೆ ಒಂದು ಕೋಟಿ ಇದಾಗಬೇಕಾದ್ರೆ ಪಂಚಾಯತಿಯಿಂದ ಹಾಕ್ಬೇಕಾದ್ರೆ ಆಗ್ತಾ ಇರಲಿಲ್ಲ. ಅವರು ಹೋಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಕೇಳ್ಕೊಂಡಾಗ, ಸದಸ್ಯರು ಕೇಳ್ಕೊಂಡಾಗ ಸ್ಪಂದಿಸಿ ಹಾಕ್ತಾರೆ. ಮತ್ತು ಊರೊಳಗೇನೆ ಕಾಂಕ್ರೀಟ್ ರಸ್ತೆಗಳು ಐವತ್ತು ಲಕ್ಷದ್ದು ಮೊನ್ನೆ ಕೇಳಿದ ತಕ್ಷಣ ಹಾಕಿ ಕೊಟ್ಟಿದ್ದಾರೆ. ಮುಂದಕ್ಕೆ ಇದೇ ಥರನೇ ನಾವು ಅವ್ರಿಗೆ ಶುಭಾಶಯ ಕೇಳ್ತೀವಿ. ಸಚಿವರಾದರೆ ನಮ್ಗೆ ಇನ್ನೂ ಒಳ್ಳೇದಾಗಲಿ ಅಂತ ಧನ್ಯವಾದಗಳು ಹೇಳ್ತೀವಿ.
ಯಾರನ್ನ ಮಾತಾಡೋಗಿದ್ರೆ ಮಾತಾಡಿ ಬನ್ರಪ್ಪ.